ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದ ಬದ್ನಿಕಾಯಿ ಎಣ್ಣೆಗಾಯಿ ಅಂದ್ರೆ ನಾ ಮೊನ್ನೆ ಗುರುವಾರ ದಿವಸ ಬದ್ನಿಕಾಯಿ ಎಣ್ಣೆಗಾಯಿ ಮಾಡಿದ್ನಿ. ಅದರ ಡೀಟೇಲ್ ವಿಡಿಯೋ ನಿಮಗೆ ಬೇರೆ ಟೈಪ್ ಮಾಡಿದ್ದನ್ನು ತೋರಿಸ್ತಾನಂದೀನಿ. ಇದನ್ನೆಲ್ಲ ಬರೀ ಅಂದ್ರೆ ಹುರಿಯೋದು ಬೇಡ, ಮತ್ತು ಅದನ್ನು ಎಣ್ಣೆ ಹಾಕಿ ಫ್ರೈ ಮಾಡೋದು ಬೇಡ. ನೀವು ಅರ್ಜೆಂಟಿಗೆ ಮಾಡ್ಕೋಬೇಕು ಅನ್ನೋರಿಗೆ ಈ ರೀತಿ ಮಾಡಕ್ಕೆ ತೋರ್ಸಾತನು. ಇದ್ರ ಡೀಟೇಲ್ ವಿಡಿಯೋ ನಿಮ್ಮ ಮುಂದೆ ಹಚ್ಕೊಂಡು. ಟೇಸ್ಟ್ ಮಾತ್ರ ಇದು ಸೂಪರ್ ಆಗಿರ್ತೈತಿ. ಬದ್ನಿಕಾಯಿ ಹೆಂಚಿ ಇಟ್ಕೊಂಡು ಅವ್ನು ನೀರಾಗ ಹೋಗೋದು ಕಾಸ ಒಂದು ಕಡಾಯಿಗೆ ಒಂದು ಸ್ವಲ್ಪ ಕೊಬ್ಬರಿ, ಒಂದು ಎರಡು ಚಮಚದಷ್ಟು ಜೀರಿಗೆ, ಒಂದು ನಾಲ್ಕು ಚಮಚದಷ್ಟು ಬಿಳಿ ಎಳ್ಳ, ಆಮೇಲೆ ಒಂದು ಅರ್ಧ ಬೌಲ್ನಷ್ಟು ಶೇಂಗಾ ಕಾಳು, ಇವನ್ನೆಲ್ಲ ಹುರಿದ ಕಾಸ ಡ್ರೈ ಪೌಡ್ರ್ ಮಾಡ್ಕೋಬೇಕು. ಅಂದರೆ ಇದನ್ನು ಈ ಪೌಡ್ರ್ ನೀವು ಒಮ್ಮೆ ಮಾಡಿ ಇಟ್ಕೊಂಡ್ರಂದ್ರೆ ನಿಮ್ಮ ಬದ್ನಿಕಾಯಿ ಎಣ್ಗಾಯಿ, ಹೀರಿಕಾಯಿ ಎಣ್ಗಾಯಿ, ಎಲ್ಲ ಎಣ್ಗಾಯಿಗಳಿಗೆ ಮತ್ತು ಎಲ್ಲ ಥರ ಪಲ್ಯಗಳಿಗೆ ಚಲೋ ಆಗ್ತೈತಿ. ಈ ರೀತಿ ಒಂದು ಡಬ್ಬಿ ಒಳಗೆ ನಾನು ಮಾತ್ರ ಇದನ್ನು ಯಾವಾಗಿದ್ರೂ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡೇ ಇರ್ತೇನೆ. ಇದ್ರೊಳಗೂ ಒಂದೆರಡು ಚಮಚದಷ್ಟು ಪೌಡ್ರು ಬಿಟ್ನಿ ಅದನ್ನು. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಹಸಿ ಉಳ್ಳಾಗಡ್ಡಿ, ಏನು ಹುರಿಯೋದು ಬೇಡ, ಏನು ಬೇಡ, ಅರ್ಜೆಂಟಿಗೆ ಮಾಡ್ಕೊಳಕ್ಕೆ ಚಲೋ ಭಾಳ ಆಗ್ತೈತಿ. ಆಮೇಲೆ ಹುಣಸೆಹಣ್ಣು, ಅರಿಶಿನ ಮತ್ತು ಅದಕ್ಕೆ ರುಚಿಗೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಇರ್ತಾವಲ್ಲ ಬದ್ನಿಕಾಯಿ ಅದನ್ನು ನೋಡಿ ಕಾಸ ಉಪ್ಪು ಖಾರ ಹಾಕಿ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿರ್ತಾವೆ ನಾನು, ಒಂದು ಇಟ್ಟು ಬೆಲ್ಲ ಹಾಕಬೇಕು. ಬೇಕನ್ನೋರು ಹಾಕೋಬೋದು. ಹುಳಿ ಹುಳಿಯಾಗಿ ಅಂದ್ರೆ ಚಲೋ ಇರ್ತೈತೆ ಅಂದ್ರೆ ಹಂಗೆ ತಿನ್ನೋರ್ಗು ನಡಿತೈತಿ. ಈ ರೀತಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಡು ಅಂದ್ರೆ ಒಂದು ಸ್ವಲ್ಪ ತರಿ ತರಿಯಾಗೆ ಮಾಡಬೇಕು. ಬದ್ನಿಕಾಯಿ ಎಣ್ಗಾಯಿ ಚಟ್ಟಣ ಯಾವಾಗಿದ್ರೂ ನನ್ನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರತೈತಿ. ಭಾಳ ಫೈನ್ ಸಣ್ಣಗೆ ಪೇಸ್ಟ್ ಏನು ಮಾಡಂಗಿಲ್ಲ ನಾನು, ತರಿ ತರಿಯಾಗಿ ಮಾಡಿ ಕಾಸ ಅದಕ್ಕೆ ಮತ್ತೊಂದು ಚಮಚ ಅದು ಗು ಬಿಳಿ ಎಳ್ಳಿನ ಪುಡಿ ಇರ್ತೈತಲ್ಲ ಅದನ್ನು ಮಾಡಿ ಹಾಕಿ, ಆಮೇಲೆ ಗುರೆಳ್ಳು ಪುಡಿ ಹಾಕಿ ಕಾಸ ಈ ರೀತಿ ಅವನ್ನೆಲ್ಲ ತುಂಬಿ ಇಟ್ಕೊಂಡು ತುಂಬಿ ಇಟ್ಕೊಂಡು ಕಾಸ ಒಂದು ಸ್ವಲ್ಪ ಕಡಾಯಿಗೆ ಎಣ್ಣೆ ಹಾಕಿ ಕಾಸ ಸಾಸ್ವೆ, ಜೀರಿಗೆ, ಕರಿಬೇವು, ಒಂದು ಸ್ವಲ್ಪ ಹಿಂಗೆ ಹಾಕಿ ಇವನೇನು ಬದ್ನಿಕಾಯಿ ಇರ್ತಾವಲ್ಲ ಇವನ್ನೆಲ್ಲ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಂದ್ರೆ ಅವು ಎಣ್ಣೆ ಒಳಗೆ ಕರಿಬೇಕು, ಅಂದ್ರೆ ಟೇಸ್ಟ್ ಆಗ್ತೈತಿ. ಒಂದು ಸ್ವಲ್ಪ ಅಂದ್ರೆ ಅದು ಬಾಡೋ ಮಟ್ಟ ಹುರಿಬೇಕು. ಈ ರೀತಿ ನೀವು ಫ್ರೈ ಮಾಡೋದ್ರಿಂದ ಬದ್ನಿಕಾಯಿ ಎಣ್ಗಾಯಿ ತಾಳ್ಕಿನೂ ಬರ್ತೈತಿ ಮತ್ತು ಚಲೋನೂ ಆಗ್ತೈತಿ. ಈಗ ನಾನು ಹುರಿಯುವಾಗ ಇದನ್ನು ಪೇಸ್ಟ್ ಅದು ಹೊರಗಡೆ ಬಂದೇ ಇಲ್ಲ. ಅಂದ್ರೆ ಒಮ್ಮೊಮ್ಮೆ ಬದ್ನಿಕಾಯಿ ಎಣ್ಗಾಯಿ ಪೇಸ್ಟ್ ಹೊರಗೆ ಬರ್ತೈತಿ, ಆದ್ರೆ ನೋಡ್ರಿ ಇಲ್ಲಿ ಇದ್ರೊಳಗೆ ಮಾತ್ರ ಹೊರಗೆ ಬಂದೇ ಇಲ್ಲ. ಅದು ಜಾರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಕಾಸ ಕುದಿಸಿದೀನಿ. ಈ ರೀತಿ ನಿಮ್ಗೆ ಬದ್ನಿಕಾಯಿ ಎಣ್ಗಾಯಿ ನೀವು ಸು ಮಾಡ್ಕೋರಿ, ಸೂಪರಾಗಿರ್ತೈತಿ. ಮತ್ತು ನೋಡ್ರಿ ಇಲ್ಲಿ ನಾನು ಇದನ್ನು ಇಷ್ಟು ರಸ ರಸ ಮಾಡ್ರೂ ಆ ಬದ್ನಿಕಾಯಿ ಎಣ್ಗಾಯಿ ಒಳಗಿನ ಚಟ್ಟ ಹೊಟ್ಟ ಹೊರಗೆ ಬಂದಿಲ್ಲ. ಅಂದ್ರೆ ಬದ್ನಿಕಾಯಿ ಪೇಸ್ಟ್ ಚಲೋ ಆಗೈತೆ ಅಂತ ಕಾಸ. ಈ ರೀತಿ ನೀವೆಲ್ಲರೂ ಒಮ್ಮೆ ಮನ್ಯಾಗ ಮಾಡ್ಕೊಂಡು ನೋಡ್ರಿ, ಸೂಪರ್ ಆಕತಿ, ಭಾಳ ಟೇಸ್ಟಾಗಿರ್ತೈತಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗೆ ಅಂತ ತಿಳಿಸಾತೀರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.